ಬೆಂಗಳೂರನ್ನೇ ಬಚ್ಚಿ ಬೀಳಿಸೋ ಮತ್ತೊಂದು ಮರ್ಡರ್. ಪತ್ನಿ ತುಂಡರಿಸಿ ಸೂಟ್ ಕೇಸ್ನಲ್ಲಿ ತುಂಬಿದ ಪಾಪಿ ಪತಿರಾಯ. ಹೆಂಡತಿಯನ್ನ ಭೀಕರವಾಗಿ ಕೊಂದ ಟೆಕ್ಕಿ. ಸೂಟ್ ಕೇಸ್ಗಳನ್ನ ಟಾಯ್ಲೆಟ್ನಲ್ಲಿಟ್ಟಿದ್ದ ಪಾಪಿ ಪತಿರಾಯ. ಬೆಂಗಳೂರನ್ನೇ ಬೆಚ್ಚಿ ಬೀಳಿಸೋ ಮತ್ತೊಂದು ಮರ್ಡರ್ ನಡೆದಿದೆ. ಬೆಂಗಳೂರಿನ ಆನೇಕಲ್ ತಾಲೂಕಿನಲ್ಲಿ ಈ ಘಟನೆ ನಡೆದಿದ್ದು, ಪತ್ನಿಯನ್ನ ಕೊಂದ ಬಳಿಕ ಅವರ ಶವವನ್ನ ತುಂಡಾಗಿ ಕತ್ತರಿಸಿ ಸೂಟ್ ಕೇಸ್ನಲ್ಲಿ ತುಂಬಿ ಎಸ್ಕೇಪ್ ಆಗಿದ್ದಾನೆ ಪತಿರಾಯ. ಆ ಪಾಪಿ ಪತಿಗೆ ಅಂಥದ್ದೇನ್ ಬಂದಿತ್ತು ಅಂತೀರಾ? ಈ ಸ್ಟೋರಿ ಕೇಳಿ. ಆಕೆ ಸ್ಫುರದ್ರೂಪಿ, ನೋಡುಗರನ್ನ ಕ್ಷಣ ಮಾರ್ಗದಲ್ಲಿ ತನ್ನತ್ತ ಸೆಳೆಯುವಂತ ಸೌಂದರ್ಯವತಿ. ಆಕೆ ಮಾಸ್ ಕಮ್ಯುನಿಕೇಶನ್ ನಲ್ಲಿ ಡಿಗ್ರಿ ಮುಗಿಸಿದ್ಲು. ಅವಳೇ ಗೌರಿ ಅನಿಲ್ ಸಾಂಬೇಕರ್, ಕೊಲೆಯಾದ ಮಹಿಳೆ. ಅಂತ ಸ್ಫುರದ್ರೂಪಿ ಯುವತಿಯನ್ನ ರಾಕೇಶ್ ಎಂಬ ಸಾಫ್ಟ್ವೇರ್ ಕಂಪನಿಯಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿದ್ದವ್ರ ಜೊತೆಗೆ ಎರಡು ವರ್ಷದ ಹಿಂದೆ ವಿವಾಹ ಮಾಡಿಕೊಡ್ಲಾಗತ್ತೆ. ಇನ್ನು ಸಾಫ್ಟ್ವೇರ್ ಕಂಪನಿಯಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಿದ್ದಂತಹ ರಾಕೇಶ್ ಮನೆಯಲ್ಲೇ ಕೆಲಸ ನಿರ್ವಹಿಸ್ತಾ ಇದ್ದ. ಇಬ್ರು ಕೂಡ ಮಹಾರಾಷ್ಟ್ರ ಮೂಲದವರೇ ಆಗಿರ್ತಾರೆ. ಕಳೆದ ಒಂದು ತಿಂಗಳ ಹಿಂದೆ ಹುಳಿಮಾವು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವಂತಹ ದೊಡ್ಡ ಕಮ್ಮನಹಳ್ಳಿಯಲ್ಲಿ ಬಾಡಿಗೆಗೆ ಬಂದಿದ್ರು ಈ ದಂಪತಿ. ಜೀವನ ಕಟ್ಕೊಳ್ಳೋಣ, ಬೆಂಗಳೂರಿಗೆ ಹೋಗೋಣ, ಅಲ್ಲಿ ನಮ್ದೇ ಆದಂತಹ ಒಂದು ಸ್ವತಂತ್ರವಾಗಿರೋ ಜೀವನನ ನಾವು ಕಂಡುಕೊಳ್ಳೋಣ, ನಾನು ಮಾಸ್ ಕಮ್ಯುನಿಕೇಶನ್ ನಲ್ಲಿ ಡಿಗ್ರಿ ಮುಗಿಸಿದೀನಿ, ನನಗೂ ಬೆಂಗಳೂರಿನಲ್ಲಿ ಬೆಂಗಳೂರನ್ನು ಒಂದು ಸಮುದ್ರದಲ್ಲಿ ನನಗೂ ಎಲ್ಲಾದ್ರೂ ಒಂದು ನೆಲೆ ಸಿಗತ್ತೆ ಅಂತ ಹೇಳಿ ಅವಳು ಸಾವಿರಾರು ಕನಸುಗಳನ್ನ ಕಟ್ಕೊಂಡಿದಂತಹ ಹುಡುಗಿ ಗೌರಿ ಅನಿಲ್ ಸಾಂಬ್ರೇಕರ್. ಅವಳು ಕೂಡ ಮಾಸ್ ಕಮ್ಯುನಿಕೇಶನ್ ನಲ್ಲಿ ಡಿಗ್ರಿ ಮುಗಿಸಿದ್ಲು. ಹಾಗೆ ಸಾಫ್ಟ್ವೇರ್ ಕಂಪನಿಯಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿದ್ದ ರಾಕೇಶ್ ಕೂಡ ಒಳ್ಳೆ ವಿದ್ಯಾವಂತರಾಗಿದ್ರು. ಇಬ್ರು ಜೊತೆ ಜೊತೆಗೇನೆ ಭವಿಷ್ಯವನ್ನ ಕಟ್ಕೊಳ್ಳೋಣ ಅಂತ ಹೇಳಿ ಬೆಂಗಳೂರನ್ನು ಸಮುದ್ರಕ್ಕೆ ಕಾಲಿಡ್ತಾರೆ. ಹುಳಿಮಾವು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವ್ಯಾಪ್ತಿಗೆ ಸಂಬಂಧಪಡುವಂತಹ ದೊಡ್ಡ ಕಮ್ಮನಹಳ್ಳಿಯಲ್ಲಿ ಬಾಡಿಗೆಗೆ ಬಂದಿದ್ರು. ಒಂದು ತಿಂಗಳ ಹಿಂದೆ ಬಂದಿದ್ರು ಈ ದಂಪತಿ. ಇನ್ನು ನಿನ್ನೆ ಸಂಜೆ ಬಾಡಿಗೆ ಮನೆಯಲ್ಲಿದ್ದ ವ್ಯಕ್ತಿಗೆ ಕರೆ ಮಾಡಿ ಹೆಂಡತಿಯನ್ನ ಕೊಲೆ ಮಾಡಿದೀನಿ, ಸೂಟ್ ಕೇಸ್ನಲ್ಲಿ ಇಟ್ಟಿದ್ದೀನಿ ಅನ್ನೋದನ್ನ ತಿಳಿಸ್ತಾರೆ ಫೋನ್ ಮಾಡಿ ರಾಕೇಶ್ ಅವರು. ಕೆಳಗಿನ ಮನೆ ಬಾಡಿಗೆದಾರ ಅವರು ಕೂಡ್ಲೆ ಅವರು ಮನೆ ಬಾಡಿಗೆ ಇದ್ದಂಥವ್ರು, ಇವರು ಮೇಲಿನ ಫ್ಲೋರ್ ಅಲ್ಲಿ ಇದ್ರೆ ಆ ವ್ಯಕ್ತಿ ಕರೆ ಮಾಡಿರುವಂತಹ ವ್ಯಕ್ತಿಗೆ ಏನಿದ್ದಾರೆ ಅವರು ಕೆಳಗಡೆ ಕೆಳಗಡೆ ಫ್ಲೋರ್ ಅಲ್ಲಿ ಇರ್ತಾರೆ. ಆ ವ್ಯಕ್ತಿಗೂ ತುಂಬಾ ಶಾಕ್ ಆಗತ್ತೆ. ಅವರು ಕೂಡ ತ್ವರಿತವಾಗಿ ಮಾಲೀಕರಿಗೆ ಕರೆ ಮಾಡಿ ವಿಷಯ ತಿಳಿಸ್ತಾರೆ. ಇನ್ನು ಸ್ಥಳಕ್ಕೆ F S L team, SOCO team ಜೊತೆ ಎಂಟ್ರಿ ಕೊಟ್ಟ ಹುಳಿಮಾವು ಪೊಲೀಸರಿಗೆ ಕೊಲೆ ಆಗಿರೋದು ಕನ್ಫರ್ಮ್ ಆಗಿರುತ್ತೆ.
ಆ ಮನೆ ಮಾಲೀಕ ಅವನು ಎಚ್ಚೆತ್ಕೊಂಡು ಪೊಲೀಸರಿಗೆ ಕರೆ ಮಾಡ್ತಾನೆ. ಹುಳಿಮಾವು ಅಂದ್ರೆ ಆ ಜ್ಯುಡಿಷರಿಗೆ ಬರುವಂತಹ ಏರಿಯಾ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡ್ತಾರೆ, ಹುಳಿಮಾವು ಪೊಲೀಸ್ ಸ್ಟೇಷನ್ಗೆ. ಆ ಪೊಲೀಸ್ನವರು ಏನ್ ಮಾಡ್ತಾರೆ ಅಂದ್ರೆ ಎಫ್ ಎಸ್ ಎಲ್ ಟೀಮ್ ಜೊತೆಗೆ, ಸೋಕೋ ಟೀಮ್ ಜೊತೆಗೆ ಎಂಟ್ರಿ ಕೊಡ್ತಾರೆ ಅಲ್ಲಿಗೆ. ಇನ್ನು ಅಲ್ಲಿ ಬಂದು ನೋಡಿರುವಂತಹ ಪೊಲೀಸರಿಗೆ ಇದು ಕನ್ಫರ್ಮ್ ಆಗತ್ತೆ, ಇದೊಂದು ಪಕ್ಕ ಅಫೆನ್ಸ್ ಆಗಿದೆ ಇಲ್ಲಿ ಅಂತ ಹೇಳಿ. ಆ ಹುಡುಗಿ ಜೊತೆ ಒಂದು ಭವಿಷ್ಯವನ್ನ ಕಟ್ಕೊಳ್ಳೋದು ಬಿಟ್ಟು ಅವಳನ್ನ ಆ ಅರ್ಧ ದೇಹವನ್ನ ಕತ್ತರಿಸಿದ್ದ ಯಪ್ಪ. ಅರ್ಧ ದೇಹವನ್ನ ಕತ್ತರಿಸಿ ಹೊಟ್ಟೆ ಭಾಗವನ್ನ ಕೊಯ್ದು ಸೂಟ್ ಕೇಸ್ನಲ್ಲಿ ತುರುಕಿ ಟಾಯ್ಲೆಟ್ ರೂಮ್ ನಲ್ಲಿಟ್ಟು ಅವನು ಓಡೋಗ್ಬಿಟ್ಟಿದ್ದ ಮಹಾರಾಷ್ಟ್ರಕ್ಕೆ. ಅಂದ್ರೆ ಅಲ್ಲಿಂದ ಬೆಂಗಳೂರಿಂದ ಎಸ್ಕೇಪ್ ಆಗಿದ್ದ. ಯಾಕೆ ಇವ್ರ ಮದ್ ಇವರಿಬ್ಬರ ಮಧ್ಯೆ ಜಗಳ ಬಂತು ಅಂತಂದ್ರೆ, ಮೊನ್ನೆ ರಾತ್ರಿ ಊಟದ ಸಮಯಕ್ಕೆ ಗಂಡ ಹೆಂಡತಿ ನಡುವೆ ಗಲಾಟೆ ನಡೆದಿತ್ತಂತೆ. ಈ ಗಲಾಟೆ ಅತಿರೇಕಕ್ಕೆ ಹೋಗಿ ಈ ವೇಳೆ ಹೆಂಡತಿಯನ್ನ ಕೊಲೆ ಮಾಡಿದ್ದಾನೆ ಎನ್ನಲಾಗಿದೆ. ಆರೋಪಿಯ ಸಿಡಿಆರ್ ಜಾಡು ಹಿಡಿದ ಪೊಲೀಸರು ಪುಣೆಯ ಶಿರ್ವಾಲ ಪೊಲೀಸರು ಬಂಧಿಸಿದ್ದಾರೆ. ಹೆತ್ತು ಹೊತ್ತು ಸಾಕಿ ಅಷ್ಟೊಂದು ಮುದ್ದಾದ ಮಗ್ ಮಗಳನ್ನ ಒಬ್ಬ ನರಹಂತಕನ ಕೈಗೆ ನಾವೇ ಕೊಟ್ಬಿಟ್ವಲ್ಲ ಅಂತ ಹೇಳಿ ಆ ತಂದೆ ತಾಯಿಗೆ ಎಷ್ಟು ಘಾಸಿ ಆಗಿರ್ಬೋದು. ಈ ವಿಷಯನ ಅವರು ಎಷ್ಟೊಂದು ಈ ವಿಷಯವನ್ನ ಅವರು ಹೇಗ್ ತಡ್ಕೊಂಡಿದ್ದಾರೋ, ಅವ್ರಿಗೆ ಮನ್ಸಿಗೆ ಎಷ್ಟು ನೋವಾಗಿದ್ಯೋ ಅದು ಅವ್ರಿಗೇನ್ರಿ ಗೊತ್ತು. ಸಾಯಿಸ್ಬೇಕಾ ಹೆಂಡತಿನ, ಸಾಯಿಸ್ ಹೋಗ್ಬಿಟ್ಟಿದ್ದಾನೆ ಪುಣ್ಯಾತ್ಮ. ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತ ಹೇಳ್ತಾರೆ, ಆದ್ರೆ ಈ ಜಗಳ ಕೊಲೆಯಲ್ಲಿ ಅಂತ್ಯ ಆಗಿದೆ. ಈ ವಿಚಾರವಾಗಿ ಮತ್ತಷ್ಟು ಇನ್ಫಾರ್ಮೇಶನ್ ನಾವು ನಿಮಗೆ ಈ ಸುದ್ದಿಯ ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ N K S T V four. ಇದು ನಿರಂತರ ಕಾರ್ಯಪಡ.